ಶ್ರೀಮತ್ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀಮನ್ಮಹಾರಾಜ ರಾಜಗುರುತಿಲಕ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜಯಂತಿ ಮಹೋತ್ಸವ ಆಗಸ್ಟ್ 25, 2024 ಭಾನುವಾರ ಬೆಳಗ್ಗೆ 10.30 ಶ್ರೀ ಸುತ್ತೂರು ಮಠ, ಮೈಸೂರು. ಸರ್ವರಿಗೂ ಸುಸ್ವಾಗತ. ಅಭಿನಂದನೆ. ಜೆಎಸ್ಎಸ್ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿ 2023 ಸೆಪ್ಟೆಂಬರ್ 1ರಿಂದ 2024 ಆಗಸ್ಟ್ 25ರವರೆಗೆ ನಿವೃತ್ತರಾದವರು ಹಾಗೂ ಸೇವೆಯಿಂದ ಬಿಡುಗಡೆಗೊಂಡವರಿಗೆ ಅಭಿನಂದನೆ ಮತ್ತು ಸೇವೆ ಸಲ್ಲಿಸುತ್ತಿರುವಾಗಲೇ ಅಗಲಿದವರ ಕುಟುಂಬದವರಿಗೆ ಸಾಂತ್ವನ ಪ್ರತಿಭಾ ಪುರಸ್ಕಾರ. ಜೆಎಸ್ಎಸ್ ಪ್ರೌಢಶಾಲೆ, ಪಬ್ಲಿಕ್ ಶಾಲೆ, ಜೆಎಸ್ಎಸ್ ಕರ್ನಾಟಕ ಮುಕ್ತ ವಿದ್ಯಾಲಯ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮಗಳಲ್ಲಿ ವ್ಯಾಸಂಗ ಮಾಡಿ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಗ್ರೇಡ್ 12 ಪರೀಕ್ಷೆಗಳಲ್ಲಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ವಿಭಾಗಗಳಲ್ಲಿ ಅತಿ ಹೆಚ್ಚು ಅಂಕಗಳಿಸಿದ ಪ್ರತಿ ವಿಭಾಗದ ಮೊದಲ ಮೂವರು ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ. ಜೆಎಸ್ಎಸ್ ಶಾಲಾ ಕಾಲೇಜುಗಳ ಉತ್ತಮ ವಾರ್ಷಿಕ ಸಂಚಿಕೆಗಳಿಗೆ ಪ್ರಸಾದ, ಮಾಸಿಕ ಸಂಚಿಕೆ ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ವಿದ್ಯಾರ್ಥಿವೇತನ ವಿತರಣೆ. ಜೆಎಸ್ಎಸ್ ಪ್ರಸಾದ ನಿಲಯಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಹೆಚ್ಚಿನ ಅಂಕ ಗಳಿಸಿ ಆರ್ಥಿಕ ನೆರವು ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಜೆಎಸ್ಎಸ್ ಪ್ರಸಾದ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ನೋಂದಣಿಗೆ ಮಾಹಿತಿ. ನೇತ್ರ, ರಕ್ತ, ಅಂಗಾಂಗಗಳು ಹಾಗೂ ದೇಹದಾನಗಳ ಬಗ್ಗೆ ಮಾಹಿತಿ ನೀಡಲು ಹಾಗೂ ನೋಂದಣಿ ಮಾಡಿಕೊಳ್ಳಲು ಜೆಎಸ್ಎಸ್ ಆಸ್ಪತ್ರೆಯ ಮಾಹಿತಿ ಕೇಂದ್ರವಿರುತ್ತದೆ. ಬೆಳಗ್ಗೆ 9:30 ನಾದ ನಮನ ಜೆಎಸ್ಎಸ್ ಲಲಿತಕಲಾವೃಂದ. ಬೆಳಗ್ಗೆ 10 ಗಂಟೆ ಶ್ರೀಗಳ ಪುತ್ತಳಿಗೆ ಆರತಿ ಮತ್ತು ಪುಷ್ಪಾಂಜಲಿ. ಬೆಳಗ್ಗೆ 10:30 ಸಭಾ ಕಾರ್ಯಕ್ರಮ. ಮಧ್ಯಾಹ್ನ 1:30 ಪ್ರಸಾದ. ಮಧ್ಯಾಹ್ನ 3 ಅಭಿನಂದನೆ ಹಾಗೂ ಇತರ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮದ ನಂತರ ಜೆಎಸ್ಎಸ್ ಸಂಸ್ಥೆಗಳು ಹಾಗೂ ಸಾರ್ವಜನಿಕರಿಂದ ಜಯಂತಿ ಮಹೋತ್ಸವ ಕಾರ್ಯಕ್ರಮಗಳು ವಿವಿಧೆಡೆಗಳಲ್ಲಿ ನೆರವೇರುತ್ತವೆ. ಈ ಸಂದರ್ಭಗಳಲ್ಲಿ ಹಮ್ಮಿಕೊಳ್ಳಲಾಗುವ ವಿವಿಧ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾದವುಗಳು ಶ್ರೀಗಳವರ ಪುತ್ತಳಿ ಭಾವಚಿತ್ರದ ಮೆರವಣಿಗೆ, ಮೈಸೂರು ಮೃಗಾಲಯದ ಪ್ರಾಣಿಪಕ್ಷಿಗಳ ಆಹಾರಕ್ಕಾಗಿ ಕೊಡುಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ನೇತ್ರ, ರಕ್ತ, ಅಂಗಾಂಗಗಳು ಮತ್ತು ದೇಹದಾನಗಳ ಬಗೆಗೆ ಮಾಹಿತಿ ಹಾಗೂ ನೋಂದಣಿ, ಉತ್ತಮ ಆರೋಗ್ಯದ ಬಗ್ಗೆ ಅರಿವು, ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಹಣ್ಣುಗಳ ವಿತರಣೆ ಇತ್ಯಾದಿ, ವಿಶೇಷಚೇತನರಿಗೆ ಗಾಲಿಕುರ್ಚಿಗಳ ವಿತರಣೆ ಹಾಗೂ ಶ್ರವಣದೋಷವುಳ್ಳವರಿಗೆ ಉಚಿತ ಉಪಕರಣ ನೀಡಿಕೆ, ಸಸಿಗಳ ನೆಡುವಿಕೆ, ವಿಚಾರ ಸಂಕಿರಣ ಹಾಗೂ ಕ್ರೀಡಾಕೂಟಗಳ ಆಯೋಜನೆ, ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಪಠ್ಯ ಹಾಗೂ ನೋಟ್ಪುಸ್ತಕಗಳ ವಿತರಣೆ ಇತ್ಯಾದಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಜಯಂತಿ ಮಹೋತ್ಸವದ ಅಂಗವಾಗಿ ಜೆಎಸ್ಎಸ್ ಗ್ರಂಥಮಾಲೆಯ ಪ್ರಕಟಣೆಗಳಿಗೆ ಸೆಪ್ಟೆಂಬರ್ 2024 ಅಂತ್ಯದವರೆಗೆ ಶೇ. 0.50ರಷ್ಟು ರಿಯಾಯಿತಿ ಇರುತ್ತದೆ. ಜಯಂತಿ ಮಹೋತ್ಸವ ಸಮಿತಿ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಜಗದ್ಗುರು ಡಾ.
ಶ್ರೀ ಶಿವರಾತ್ರಿ ರಾಜೇಂದ್ರ ವೃತ್ತ, ಮೈಸೂರು 570004.
ನಮಸ್ತೆ ಸರ್, ನಾವು ಸುತ್ತೂರು ಸ್ಟಾಫು ನಾವೆಲ್ಲ. ನಾವು ಇವತ್ತು ಪೂಜ್ಯ ಶ್ರೀಗಳ ಜಯಂತಿ ಮಹೋತ್ಸವಕ್ಕೆ ಬಂದಿದ್ದೀವಿ. 109ನೇ ಜಯಂತಿ. ನಮಗೆಲ್ಲ ಅನ್ನದಾತ್ರಿಯವರು. ಈ ಜಯಂತಿಯಲ್ಲಿ ಪಾಲ್ಗೊಳ್ಳೋದೇ ನಮ್ಮ ಪುಣ್ಯದ ಕೆಲಸ ಅಂತ ನಾವು ಅಂದ್ಕೊಂಡಿದ್ದೀವಿ. ಶ್ರದ್ಧಾ ಭಕ್ತಿಯಿಂದ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಪ್ರತಿ ವರ್ಷ ಕೂಡ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ, ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಅದೇ ನಮ್ಮ ಪುಣ್ಯ ಅಂತ ನಾವೆಲ್ಲ ಭಾವಿಸಿದ್ದೀವಿ.
ನಮಸ್ತೆ, ನಾವು ಸುತ್ತೂರು ಶಾಲೆಯಿಂದ ಬಂದಿದ್ದೀವಿ. ನಾವು ಎಲ್ಲ ಶಿಕ್ಷಕರು ಸಹ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಈ ದಿನ ನಮ್ಮ ಶಾಲೆಯಲ್ಲಿ ಬೇರೆ ಸರ್ಕಾರಿ ಶಾಲೆಗೆ ಹೋಗಿರುವಂತಹ ಅವ್ರಿಗೆ ನಮ್ಮ ಶಾಲೆ ವತಿಯಿಂದ ಮತ್ತೆ ಮಠದ ವತಿಯಿಂದ ಅವ್ರಿಗೆ ಸನ್ಮಾನ ಇದೆ. ನಾವೆಲ್ಲರೂ ಆ ಸಂತೋಷದಲ್ಲಿ ಭಾಗಿಗಳಾಗಿದ್ದೀವಿ. ಬುದ್ಧಿಯವರಿಗೆ ನಾವು ಧನ್ಯವಾದಗಳನ್ನ ಈ ಮುಖಾಂತರ ಅರ್ಪಿಸ್ತೀವಿ. ಧನ್ಯವಾದಗಳು.
ನಮಸ್ತೆ, ಓಂ ಗುರುಭ್ಯೋ ನಮಃ. ಈ ದಿನ ನಾವು ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜಯಂತಿ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಾವು JSS ಪ್ರಾಯೋಗಿಕ ಪ್ರಾಥಮಿಕ ಶಾಲೆಯಿಂದ ನಾವೆಲ್ಲ ಟೀಚರ್ಸು ಮತ್ತು ಬೋಧಕೇತರ ವರ್ಗದವರೆಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದೀವಿ. ಈ ಜನ್ಮ ಶತಮಾನೋತ್ಸವಕ್ಕೆ ನಾವು ಎಲ್ಲರೂ ಭಾಗವಹಿಸೋದೇ ಒಂದು ಖುಷಿಯಾದಂತಹ ವಿಚಾರ. ಇಲ್ಲಿಗೆಲ್ಲ ಟೀಚರ್ಸು ಬರ್ತೀವಿ, ಅದೇ ಒಂದು ಹಬ್ಬದ ವಾತಾವರಣ. ಬಂದು ಶ್ರೀಗಳ ಆಶೀರ್ವಾದ ಕೂಡ ಪಡ್ಕೋತೀವಿ. ಇದು ನಮ್ಮೆಲ್ಲರಿಗೂ ಒಂದು ಸಂತೋಷದ ಹಬ್ಬ ಆಗಿರುತ್ತೆ. ಸೊ ಎಲ್ಲ JSS work ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಸಹ ಇಲ್ಲಿ ಬಂದು ಗುರುಗಳ ಆಶೀರ್ವಾದ ಪಡೆದೋಗ್ತಾರೆ. ಅವರು ನಮ್ಗೆಲ್ರಿಗೂ ಅನ್ನದಾತರಾಗಿದ್ದಾರೆ. ಅದು ನಮ್ಗೆಲ್ಲರಿಗೂ ತುಂಬಾ ಖುಷಿಯಾದಂಥ ವಿಚಾರ. ಧನ್ಯವಾದಗಳು.
Yeah, we are all the way from JSS College of Pharmacy, Ooty, sir, for getting Swamiji's blessing today. So he is a vice principal. I am a head of the Department of Pharmaceutics. He is a faculty from Department of Pharmaceutics, sir. So we are very happy to attend this function today, sir. Thank you.
So we are all from JSS College of Pharmacy, Ooty, faculty members. And we are also proud that we are all alumni of the same college. We all three have studied in the same college. We have been associated with Swamiji and this mutt for last 3 decades. And after we become faculty, every year we used to come for this Jayanti celebrations and be part of this and get the blessings of Swamiji. Thank you.
ಮಾಡುವಂಥ ಒಂದು ಅವಕಾಶ ಅಂತ ಭಾವಿಸ್ಕೊಳ್ತಾ ಅವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಗಡಿನಾಡು ಅಭಿವೃದ್ಧಿಯ ಪ್ರಾಧಿಕಾರ ಆಗಸ್ಟ್ 9ನೇ ತಾರೀಕು ತಮ್ಮ 70ನೆಯ ಜನ್ಮದಿನಾಚರಣೆಯನ್ನು ಆಚರಿಸಿಕೊಂಡಿದ್ದಾರೆ. ಅದರ ಪ್ರಯುಕ್ತ ಭೀಮರಥ ಶಾಂತಿ ನೆರವೇರಿಸಿಕೊಳ್ಳುತ್ತಿದ್ದಾರೆ. ಅವರು 100 ವರ್ಷಗಳನ್ನು ಪೂರೈಸಿ ಮಹಾಮೃತ್ಯುಂಜಯ ಶಾಂತಿಯನ್ನು ಆಚರಿಸಿಕೊಳ್ಳುವಂತಾಗಲಿ ಅಂತ ಶ್ರೀಮಠದ ಪರವಾಗಿ ಆಶಿಸ್ತೇವೆ. ಅವರಿಗೆ ಪರಮಪೂಜ್ಯರಿಂದ ಆಶೀರ್ವಾದ. ಗುರುಮಲ್ಲೇಶ್ವರ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಮಹಂತ ಸ್ವಾಮಿಗಳು,
ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜನ್ಮಶತಮಾನೋತ್ಸವದ ಈ ಶುಭ ಸಮಾರಂಭದಲ್ಲಿ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಲ್ಲಿ ಹಾಗೂ ಸಿದ್ಧಗಂಗಾ ಶ್ರೀಗಳವರಲ್ಲಿ ಹಾಗೂ ಎಲ್ಲ ಪೂಜ್ಯ ಹರಗುರು ಚರಮೂರ್ತಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಕ್ತ ಮಹಾಶಯರೇ, ಮಾತೆಯರೇ, ಈಗಾಗಲೇ ಎಲ್ಲ ಗಣ್ಯ ಮಹನೀಯರೆಲ್ಲರೂ ಕೂಡ ಅವರು ಎಲ್ಲ ಒಂದು ಸಮಾಜಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಎಲ್ಲ ಮಹಾಸ್ವಾಮಿಗಳು ಕೂಡ ಅದನ್ನು ಮಾಡಿ ಅದೇ ಮಾರ್ಗದಲ್ಲಿ ಎಲ್ಲ ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿ ಇಡೀ ದೇಶದಲ್ಲೇ ಪ್ರಪಂಚದಲ್ಲೇ ಒಂದು ಉನ್ನತವಾದಂಥ JSS ವಿದ್ಯಾಸಂಸ್ಥೆಯ ಒಂದು ಕೀರ್ತಿಯನ್ನು ಮಾಡಿದ್ದಾರೆ. ಅವರ ಶ್ರಮ ಪ್ರತಿಯೊಬ್ಬರು ಕೂಡ ಆ ಒಂದು ನಿಟ್ಟಿನಲ್ಲಿ ಸಮಾಜಕ್ಕಾಗಿ ಮಾಡಿದಾಗ ಅವರು ಬಸವಣ್ಣವರು ಹೇಳುವ ಹಾಗೆ ತ್ಯಾಗೇನೆ ದೊರೆಯದೆ ತ್ಯಾಗೇನೆ ನುಡಿಯಿಲ್ಲದ ಶೃಂಗಾರ ಅಂತ ಮಾಡಿದಂಥ ಪೂಜ್ಯ ಜಗದ್ಗುರುಗಳವರ ಈ ಒಂದು ಜನ್ಮ ಶತಮಾನದಲ್ಲಿ ನಾವು ಭಾಗವಹಿಸಿ ನಮಗೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರಿಗೆ ಎಲ್ಲರಿಗೂ ನಿಮಗೆಲ್ಲರೂ ಕೂಡ ಬಸವಾದಿ ಶರಣರ ಆಶೀರ್ವಾದ ಇರಲಿ ಅಂತ ಹಾರೈಸಿ.
ಪರಮ ಪೂಜ್ಯ ಮಹಂತ ಸ್ವಾಮಿಗಳವರಿಗೆ ಪರಮಪೂಜ್ಯರಿಂದ ಗೌರವ. ಶಾಸಕರಾದ ಹರೀಶ್ ಗೌಡ ಅವರಿಗೆ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗ್ತದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸನ್ಮಾನ್ಯ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜಯಂತ್ಯೋತ್ಸವವನ್ನು ನಾವೆಲ್ಲರೂ ತುಂಬ ಸಂತೋಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಸಿದ್ಧಲಿಂಗ ಮಹಾಸ್ವಾಮಿಗಳ ಆಶೀರ್ವಾದವನ್ನು ಪಡೆಯುತ್ತಾ, ದಿವ್ಯ ಸಮ್ಮುಖ ಸದ್ಗುರು ಶ್ರೀ ಮಧುಸೂದನಂತ ಸನ್ಮಾನ್ಯ ವಿಜಯಶಂಕರ್ ಸರ್ ಅವರೇ, ಇನ್ನೊಬ್ಬರು ನನ್ನ ಹಿರಿಯ ಸಹೋದರರ ಸಮಾನರು ಮತ್ತೆ ನನ್ನ ಮಾರ್ಗದರ್ಶಕರು ಆದಂಥ ನರಸಿಂಹರಾಜ ಕ್ಷೇತ್ರದ ಶಾಸಕರಾದಂಥ ತನ್ವೀರ್ ಸೇಠ್ ಸಾಹೇಬ್ರೆ, ಇವತ್ತು ನಾವು ರಾಜೇಂದ್ರ ಮಹಾಸ್ವಾಮೀಜಿಯವರ 109ನೇ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಿನ್ನೆ ಮೈಸೂರು ನಗರದಲ್ಲಿ ಅಬೂಬಕರ್ ಅಂತ ಅಂದ್ಬಿಟ್ಟು ಒಬ್ರು ಸಂತರು, ಮುಸಲ್ಮಾನ್ ಸಂತರು, ಏನು ಸ್ಟೂಡೆಂಟ್ ಕಾನ್ಫರೆನ್ಸ್ ಅಂತ ಅಂದ್ಬಿಟ್ಟು, ಕ್ಯಾಂಪಸ್ ಕಾನ್ಫರೆನ್ಸ್ ಅಂತ ಅಂದ್ಬಿಟ್ಟು ಮೈಸೂರಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅವರನ್ನು 125 ಎಕರೆಯಲ್ಲಿ ಕ್ಯಾಲಿಕಟ್ ಜಾಗದಲ್ಲಿ 125 ಎಕರೆಯಲ್ಲಿ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ನ ಓಪನ್ ಮಾಡಿ ಸಾವಿರಾರು ಜನ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ. ನಮಗೆ ನಾವು ಮೈಸೂರಿನವರು ನಿಜವಾಗ್ಲೂ ಪುಣ್ಯವಂತರು. ನಮಗೆ ಏನು ರಾಜೇಂದ್ರ ಮಹಾಸ್ವಾಮೀಜಿಯವರು ವಿದ್ಯಾದಾನವನ್ನ ನಮ್ಮ ಮೈಸೂರು ಜಿಲ್ಲೆಯವರು ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಶುರು ಮಾಡಿದ್ದು. ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಈ ಸಂಸ್ಥೆಯಲ್ಲಿ, JSS ಸಂಸ್ಥೆಯಲ್ಲಿ ನಾವು ವಿದ್ಯಾಭ್ಯಾಸವನ್ನು ಮಾಡಿ ನಾವು ಪುನೀತರಾಗಿದ್ದೀವಿ. ಮತ್ತೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸೇವೆ ಮಾಡುವಂತ ಅವಕಾಶವನ್ನ ಮಹಾಸ್ವಾಮೀಜಿಗಳು ಮಾಡಿಕೊಟ್ಟಿದ್ರು. ಅದನ್ನ ಮುಂದುವರ್ಸ್ಕೊಂಡು ನಮ್ಮ ಏನು ದೇಶಿಕೇಂದ್ರ ಮಹಾಸ್ವಾಮಿಗಳವರು ಅದನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಾವು ಮೈಸೂರು ನಗರದಲ್ಲಿ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಕಾನೂನು ಇರ್ಬೋದು, ಆರ್ಟ್ಸ್ ಫ್ಯಾಕಲ್ಟಿ ಮೂಲೆಯಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಈ ಮಹಾಸ್ವಾಮಿಗಳ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇದ್ವಿ. ಮತ್ತೆ ಆ ಜಯಂತ್ಯೋತ್ಸವದಲ್ಲಿ ನಾನು ಒಬ್ಬ ಭಾಗಿಯಾಗಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಮಹಾಸ್ವಾಮೀಜಿಯವರ ಆಶೀರ್ವಾದ ಇಡೀ ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಭಾರತ ದೇಶದ ಪ್ರಜೆಗಳ ಮೇಲೆ ಸದಾ ಇರಲಿ ಅಂತೇಳಿ ಆ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆಯುತ್ತಾ, ಅವರ ಆಶೀರ್ವಾದವನ್ನು ಕೋರ್ತಾ ನಾನು ಈ ಕಾರ್ಯಕ್ರಮಕ್ಕೆ ಬಂದು ಸಂತೋಷವಾಗಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ತಮ್ಗೆಲ್ಲರೂ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಪರಮ ಪೂಜ್ಯರಿಂದ ಆಶೀರ್ವಾದ. ಸತ್ಯಸಾಯಿ ಆಶ್ರಮದ ಶ್ರೀ ಗೌ ವಂದನಾರ್ಪಣೆ ಶ್ರೀ ಬಿ ನಿರಂಜನ್ ಮೂರ್ತಿ ಅವರಿಂದ.
ಸುತ್ತೂರು ಶ್ರೀಮಠದ ದಿವ್ಯ ಗುರು ಪರಂಪರೆಯನ್ನು ಭಕ್ತಿಪೂರ್ವಕವಾಗಿ ಸಂಸ್ಮರಿಸುತ್ತಾ, ಪ್ರಾತಸ್ಮರಣೀಯರಾದ ಶ್ರೀಮನ್ ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀಮನ್ ಮಹಾರಾಜ ರಾಜಗುರುತಿಲಕ ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ ತಮ್ಮ ದರ್ಶನ ಆಶೀರ್ವಾದವನ್ನು ದಯಪಾಲಿಸಿರುವ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಶಿರಸಾಷ್ಟಾಂಗ ವಂದನೆಗಳನ್ನು ಸಲ್ಲಿಸುತ್ತೇನೆ. ದಿವ್ಯ ಸುಮುಖವನ್ನು ದೇವನೂರು ಶ್ರೀಮಠದ ಪೂಜ್ಯ ಶ್ರೀ ಮಹಂತ ಸ್ವಾಮಿಗಳವರು ಉಪಸ್ಥಿತರಿದ್ದು ಆಶೀರ್ವಚನವನ್ನು ದಯಪಾಲಿಸಿದ್ದಾರೆ. ಅವರಿಗೂ ಕೂಡ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಮಠಾಧಿಪತಿಗಳಿಗೆ, ಅರಗುರು ಚರಮೂರ್ತಿಗಳಿಗೆ ಭಕ್ತಿಪೂರ್ವಕ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ಮಾಡಿ ಕಾರ್ಯನಿಮಿತ್ತ ವೇದಿಕೆಯಿಂದ ತೆರಳಿರುವ ಗೋವಾ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾದಂಥ ಶ್ರೀ PS Sridhar Pillai ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಹಾಗೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಮೇಘಾಲಯದ ರಾಜ್ಯಪಾಲರಾದ ಸರಳ ಸಜ್ಜನಿಕೆಯ ಸನ್ಮಾನ್ಯ ಶ್ರೀ CH Vijayashankar ಅವರಿಗೆ ಕೃತಜ್ಞತಾಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಮಾರಂಭದಲ್ಲಿ ಅವರೊಡನೆ ಆಗಮಿಸಿ ಉಪಸ್ಥಿತರಿರುವ ಶ್ರೀಮತಿ VH Babita Vijayashankar ಅವರಿಗೂ ಕೂಡ ಹಾಗೂ ಅವರೊಡನೆ ಆಗಮಿಸಿರುವ ಅವರ ಸುಪುತ್ರಿ ಕುಮಾರಿ ಕನಕರವರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಸ್ಟೇಟ್ ಅವರಿಗೂ ಹಾಗೂ ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಕೆ ಹರೀಶ್ ಗೌಡ ಅವರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಡಾಕ್ಟರ್ ಸಿ ಸೋಮಶೇಖರ್ ಅವರು ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಾಗೂ ನಿವೃತ್ತ IAS ಅಧಿಕಾರಿಗಳು ಕೂಡ ಅವರು ಕೂಡ ಅವರು ಕೂಡ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು, ವಂದನೆಗಳನ್ನು ಅರ್ಪಿಸ್ತೇನೆ. ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ರಾಜಕೀಯ ಗಣ್ಯರಿಗೆ, ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿ ವರ್ಗದವರಿಗೆ ಹಾಗೂ ಜೆಎಸ್ಎಸ್ ಮಹಾವಿದ್ಯಾಪೀಠದ ಅಧಿಕಾರಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ಶ್ರೀಮಠದ ಭಕ್ತ ಸಮುದಾಯಕ್ಕೆ ಮತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.
ಸದ್ಭಕ್ತರಲ್ಲಿ ವಿನಂತಿ, ಎಲ್ಲರೂ ಪ್ರಸಾದ ವ್ಯವಸ್ಥೆ ಇದೆ, ದಯಮಾಡಿ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ಳಿ.